ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕೇಂದ್ರದ ಬಿಜೆಪಿ ಸರ್ಕಾರ ತಂದಿರುವ ಹೊಸ Waqf ಕಾಯ್ದೆ ಸಂಸತ್ನ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರಗೊಂಡು ಕೇಸರಿ ಪಾಳ್ಯದಲ್ಲಿ ಹರ್ಷದ ಒನಲು ಹರಿದಿದೆ. ಬಹುತೇಕ ದೇಶವಾಸಿಗಳು ಧರ್ಮಾತೀತವಾಗಿ ಸ್ವಾಗತಿಸಿದ್ದೂ ಆಗಿದೆ. ಇದೊಂದು ಐತಿಹಾಸಿಕ ಸಾಧನೆ ಎಂದು ಬಣ್ಣಿಸಿ ಸಂಭ್ರಮಿಸಲಾಗಿದೆ. ಈ ಕಾಯ್ದೆ ಜಾರಿಯಿಂದ Waqf ಆಸ್ತಿ ದುರ್ಬಳಕೆ ನಿಲ್ಲುತ್ತದೆ, ಸಿಕ್ಕ ಸಿಕ್ಕವರ ಆಸ್ತಿಯನ್ನು Waqf ಹೆಸರಿನಲ್ಲಿ ಕಬ್ಜಾ ಮಾಡುವುದು ತಪ್ಪುತ್ತದೆ, ಮುಸ್ಲಿಮರಲ್ಲದವರು ಭೂಮಿಯನ್ನು ದಾನ ಕೊಡುವಂತಿಲ್ಲ ಎಂಬ ಹೊಸ ನಿಯಮ ಜಾರಿಯಾಗುತ್ತದೆ. ಈ ಹೊಸ Waqf ಕಾಯ್ದೆಯಿಂದ ಬಡ ಮುಸಲ್ಮಾನರು ಉದ್ಧಾರವಾಗಿ ಹೋಗುತ್ತಾರೆ ಎಂದು ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳ ನೇತಾರರು ಭುಜ ತಟ್ಟಿಕೊಳ್ಳುತ್ತಿದ್ದಾರೆ. ಮಾಧ್ಯಮಗಳು ಕೂಡ ಇದೇ ಧಾಟಿಯಲ್ಲಿ ಪುಂಖಾನುಪುಂಖವಾಗಿ ಸುದ್ದಿ ವರದಿಗಳನ್ನು ಬಿತ್ತರಿಸಿವೆ. ಆದರೆ ವಾಸ್ತವ ಬೇರೆಯದೇ ಇದೆ. ಗೆಳೆಯರೇ, ನಿಜ ಏನು ಗೊತ್ತೇ? ಈಗ ಮರುನಾಮಕರಣಗೊಂಡು ಬಂದಿರುವ United Waqf Management Empowerment Efficiency and Development Act ಕಾಯ್ದೆ ಇದೆಯಲ್ಲ, ಇದರಿಂದ ಎಲ್ಲರೂ ಅಂದುಕೊಂಡಷ್ಟು ಪರಿಣಾಮಕಾರಿ ಪ್ರಯೋಜನಗಳಿಲ್ಲ. ಇದರಿಂದ ಕ್ರಾಂತಿಕಾರಿ ಬದಲಾವಣೆಗಳು ಕೂಡ ಆಗುವುದಿಲ್ಲ. ನಿಮಗೆ ಅಚ್ಚರಿಯಾದರೂ ಸತ್ಯ ಹೇಳ್ತೇನೆ ಕೇಳಿ. ಈಗ ಪಾರ್ಲಿಮೆಂಟ್ನಲ್ಲಿ ಮಂಡನೆಯಾಗಿ ಎರಡು ಸದನಗಳ ಅಂಗೀಕಾರ ಪಡೆದು ರಾಷ್ಟ್ರಪತಿಗಳ ಅಂಕಿತ ಹಾಕಿಸಿಕೊಳ್ಳುತ್ತಿರುವ Waqf ತಿದ್ದುಪಡಿ ಕಾಯ್ದೆ ಅಲಿಯಾಸ್ umeed ದಮ್ ಇಲ್ಲದ ಟುಸ್ಪಟಾಕಿ. ನಿಜಕ್ಕೂ ಇದು ಶಕ್ತಿ ಕಳೆದುಕೊಂಡ ನಿಶಕ್ತ ಬಿಲ್. Waqf ಆಟಾಟೋಪಕ್ಕೆ ಕಡಿವಾಣ ಹಾಕುವ ರೀತಿ ಮಸೂದೆಯನ್ನು ರೂಪಿಸಿದದ್ದು ನಿಜ. ಆದರೆ ಯಾವಾಗ ಇದು ಜಂಟಿ ಸಂಸದೀಯ ಸಮಿತಿ ಪರಿಶೀಲನೆಗೆ ಹೋಯಿತೋ ಅನೇಕ ಬದಲಾವಣೆಗಳಾಗಿ ಅದರ ಕಠಿಣತೆ ಕರಗಿ ಹೋಯಿತೋ. ಎನ್ ಡಿ ಎ ಮಿತ್ರ ಪಕ್ಷಗಳಾದ J D U, T D P ಪಕ್ಷಗಳ ಕರಾಮತ್ತೋ ಅಥವಾ ಸ್ವಂತ ಬಹುಮತ ಇಲ್ಲದಿರುವಾಗ Waqf ವಿಚಾರದಲ್ಲಿ ಒಂದೇ ಸಲ ಕಠಿಣಾತಿ ಕಠಿಣ ಕಾನೂನು ತರುವುದು ಬೇಡ ಎಂಬ ಬಿಜೆಪಿ ಸೇಫ್ ಗೇಮ್ ಆಟವೋ ಅಂತೂ ಅಷ್ಟು ಎಫೆಕ್ಟಿವ್ ಅಲ್ಲದ ಬಿಲ್ ತರಲಾಗಿದೆ. ಈ ಕಾಯ್ದೆ ಹೊಸ ಕ್ರಾಂತಿ ಎನ್ನುವ ಮಾತು ಬರೀ ಭ್ರಾಂತಿಯಾಗಿದೆ. ಇಷ್ಟಕ್ಕೂ ಹೊಸ Waqf ಕಾಯ್ದೆ ಬಲಹೀನ ಎನ್ನಲು ಕಾರಣವಾಗುವ ವಿಷಯಗಳೇನು? Waqf ಬೋರ್ಡನ್ನೇ ಕಿತ್ತೊಗೆಯಲಿ ಎಂಬ ಬಹುಸಂಖ್ಯಾತರ ನಿರೀಕ್ಷೆಯನ್ನು ಮೋದಿ ಸರ್ಕಾರ ಹುಸಿ ಮಾಡಿರೋದ್ರಿಂದ ಆಗುವ ಅಪಾಯಗಳೇನು? ಬಿಲ್ ಪಾಸ್ನಿಂದ ಸಂಭ್ರಮಿಸುತ್ತಿರುವವರಿಗೆ ಶಾಕ್ ಕೊಡುವ ಕಾಯ್ದೆಯ ಅಂಶಗಳೇನು? ತಿಳಿಯೋಣ ಬನ್ನಿ, ಏಕೆಂದರೆ ಈ ವಿಚಾರಗಳು ನಿಜಕ್ಕೂ ಆಘಾತಕಾರಿಯಾಗಿವೆ.
ಗೆಳೆಯರೇ, Waqf ಎಂದರೆ ಇಸ್ಲಾಮಿಕ್ ಕಾನೂನಿನಡಿಯಲ್ಲಿ ಹಿಂದಿರುಗಿಸಲಾಗದ ದತ್ತಿ. ಇದು ಮುಸ್ಲಿಂ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ಉಳ್ಳವರು ನೀಡುವ ದಾನವಾಗಿದೆ. ದಾನ ಮಾಡಿದವರನ್ನು ವಕೀಫ್ ಎಂದು ಕರೆಯಲಾಗುತ್ತದೆ. ಇಸ್ಲಾಮಿಕ್ ಕಾನೂನಿನ ಪ್ರಕಾರ ಒಂದು ಆಸ್ತಿಯನ್ನು Waqf ಆಗಿ ದಾನ ಮಾಡಿದ ನಂತರ ಅದನ್ನು ಮಾರಾಟ ಮಾಡಲು, ವರ್ಗಾಯಿಸಲು ಅಥವಾ ಉಡುಗೊರೆಯಾಗಿ ನೀಡಲು ಸಾಧ್ಯವಿಲ್ಲ. Waqf ಮೌಖಿಕವಾಗಿ ಅಥವಾ ಲಿಖಿತವಾಗಿ ಯಾವುದೋ ಒಂದು ಆಸ್ತಿಯನ್ನು ತನ್ನದು ಎಂದು ಘೋಷಿಸಿದ ನಂತರ ಅದನ್ನು ಕಾನೂನುಬದ್ಧವಾಗಿ ಅಲ್ಲಾಹನ ಆಸ್ತಿ ಎಂದು ಭಾವಿಸಬೇಕಾಗುತ್ತದೆ. ಇದನ್ನು ಸಮಾಜ ಸೇವೆಗಾಗಿ ಬಳಸಬೇಕು. ನಿಮಗೆ ಗೊತ್ತಿರಲಿ, ಮೊಘಲರ ಆಳ್ವಿಕೆ ಕಾಲದಲ್ಲಿ ಜಾರಿಗೆ ಬಂದ Waqf ಪದ್ಧತಿಯಿಂದ ಈವರೆಗೂ ಸಂಗ್ರಹವಾಗಿರುವ ಸ್ಥಿರಾಸ್ತಿಗಳ ಸಂಖ್ಯೆ ಎಂಟು ಪಾಯಿಂಟ್ ಏಳು ಲಕ್ಷ. ಪ್ರಸ್ತುತ ಭಾರತದಲ್ಲಿರುವ Waqf ಭೂಮಿ ಮೂವತ್ತೆಂಟು ಲಕ್ಷ ಎಕರೆ, ಅಂದರೆ ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಚದರ ಕಿಲೋಮೀಟರ್. ನಮ್ಮ ಗೋವಾ ರಾಜ್ಯ ಇದೆಯಲ್ಲ, ಇಂತಹ ಐದು ರಾಜ್ಯಗಳನ್ನು ಸೇರಿಸಿದರೆ ಆಗುವಷ್ಟು ವಿಸ್ತೀರ್ಣದ ಭೂಮಿ Waqf board ನಿಯಂತ್ರಣದಲ್ಲಿದೆ. ಭಾರತೀಯ ರೈಲ್ವೆ ಮತ್ತು ರಕ್ಷಣಾ ಇಲಾಖೆ ಬಳಿಕ ಅತಿ ಹೆಚ್ಚು ಆಸ್ತಿ ಹೊಂದಿರುವುದು Waqf board. ಮಿತ್ರರೇ, ಸರ್ಕಾರಕ್ಕಿಂತ ಹೆಚ್ಚು ಆಸ್ತಿಯನ್ನು ಬೇರೆ ಯಾರೂ ಹೊಂದುವಂತಿಲ್ಲ. ಆದರೆ ಒಂದು ಧರ್ಮದ ಖಾಸಗಿ ಕಾನೂನು ಪ್ರಕಾರ ನಡೆಯುತ್ತಿದ್ದ Waqf ಅಡಿಯಲ್ಲಿ ಸರ್ಕಾರಕ್ಕೆ ಸರಿಸಮಾನಾದ ಭೂಮಿ ಇದೆ. ಈ ಭೂಮಿಯನ್ನು ವಶಪಡಿಸಿಕೊಳ್ಳಬೇಕಾದ್ದು ಸರ್ಕಾರದ ಕೆಲಸ. ಆದರೆ ದೇಶದಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಪಕ್ಷ ಇಂತಹ ಕೆಲಸ ಮಾಡಲಿಲ್ಲ. ಅದರ ಬದಲಿಗೆ ಕಾಲಕಾಲಕ್ಕೆ ಕಾನೂನು ಸಡಿಲಿಸಿ Waqf board ಭೂ ಬಕಾಸುರನಂತೆ ಸಿಕ್ಕ ಸಿಕ್ಕಲ್ಲಿ ಭೂಮಿ ನುಂಗಲು ಅನುವು ಮಾಡಿಕೊಟ್ಟಿತು. ಇದರ ಪರಿಣಾಮವೇ ಇಂದು ಐದು ಗೋವಾ ರಾಜ್ಯಗಳಷ್ಟು ವಿಸ್ತೀರ್ಣದ ಭೂಮಿ Waqf board ಕಂಟ್ರೋಲ್ನಲ್ಲಿದೆ. ಇದು ಒಂದು ಥರ ಯುದ್ಧ ಮಾಡದೆ ರಾಜ್ಯ ಗೆದ್ದುಕೊಳ್ಳುವ ರೀತಿ. ಭಾರತದ ಮೇಲೆ ದಾಳಿ ಮಾಡಿ ಪೃಥ್ವಿರಾಜ್ ಚೌಹಾಣನ್ನು ಸೋಲಿಸಿ ಸಾಮ್ರಾಜ್ಯ ಸ್ಥಾಪಿಸಿದ ದಾಳಿಕೋರ ಮೊಹಮ್ಮದ್ ಗೋರಿ Waqf ಸೊತ್ತು ಘೋಷಣೆಯನ್ನು ಜಾರಿಗೆ ತಂದ. ಅರಬ್ ದೇಶಗಳ ಸಂಪ್ರದಾಯವನ್ನು ಆತ ತಂದು ಇಲ್ಲಿ ಆರಂಭಿಸಿದ್ದ. ಕೆಲ ಕಾರಣಗಳಿಗಾಗಿ Waqf ಮಂಡಳಿಯನ್ನು ಸಹಿಸಿಕೊಂಡಿದ್ದ ಬ್ರಿಟಿಷರು ಅವುಗಳ ಮೇಲೆ ತೆರಿಗೆ ವಿಧಿಸಿದ್ದರು. ತಮ್ಮ ತೆರಿಗೆ ಸಂಗ್ರಹಣೆಗೆ ಪೂರಕವಾಗಿ Waqf ಕಾಯ್ದೆ ನೀತಿಗಳನ್ನು ರೂಪಿಸಿದ್ದರು. ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಧಾನಿ ನೆಹರು Waqf ಬೋರ್ಡನ್ನು ತಮ್ಮ ತೊಡೆಯ ಮೇಲಿಟ್ಟುಕೊಂಡು ಪೋಷಿಸಿ ಸಲಹಿದರು. ಇದರ ಪರಿಣಾಮ ರಾಜ್ಯ ಮಟ್ಟದಲ್ಲೂ Waqf ಮಂಡಳಿಗಳು ರಚಿಸಿ ಹೆಚ್ಚು ಹೆಚ್ಚು ಭೂಮಿ ನುಂಗಲು ಅನುವು ಮಾಡಿಕೊಡಲಾಯಿತು. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಧಿಕಾರಕ್ಕೆ ಬಂದ ಪಿ ವಿ ನರಸಿಂಹರಾವ್ Waqf ಕಾಯ್ದೆಗೆ ತಿದ್ದುಪಡಿ ತಂದು ಎಂತಹ ಅನಾಹುತ ಮಾಡಿದರು ಎಂದರೆ, ದಾರಿಯಲ್ಲಿ ಕಾಣುವ ಯಾವುದೇ ಭೂಮಿ ತನ್ನದು ಎಂದರೂ ಅದು Waqf ಮಂಡಳಿದಾಯಿತು. ಹಾಸ್ಯಾಸ್ಪದ ಅಂದರೆ ಭೂಮಿ ಕಳೆದುಕೊಂಡವರು ಭೂಮಿ ನುಂಗಿದವರ ಬಳಿಯೇ ನ್ಯಾಯ ಕೇಳಲು ಹೋಗಬೇಕಾಗುತ್ತಿತ್ತು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ತಂದ Waqf ತಿದ್ದುಪಡಿ ಕಾಯ್ದೆ ಕೂಡ ಬೋರ್ಡ್ ಭೂದಾಹಕ್ಕೆ ಕುಮ್ಮಕ್ಕು ಕೊಟ್ಟಿತು.
ಬಡ ಮುಸಲ್ಮಾನರ ಸೇವೆಗಾಗಿ ಬಳಕೆಯಾಗಬೇಕಿದ್ದ ಭೂಮಿಯನ್ನು ಶ್ರೀಮಂತ ಮುಸಲ್ಮಾನರು, ರಾಜಕಾರಣಿಗಳು ತಿಂದು ತೆಗುವಂತಾಯಿತು. ಇಷ್ಟು ಅಪಾಯಕಾರಿಯಾಗಿ ದೇಶದ ಮೂವತ್ತೆಂಟು ಲಕ್ಷ ಎಕರೆ ಭೂಮಿ ನಿಯಂತ್ರಣದಲ್ಲಿಟ್ಟುಕೊಂಡು ಸ್ವಾಯತ್ತ ಸಾಮ್ರಾಜ್ಯದ ರೀತಿ ಬೆಳೆದ Waqf ಬೋರ್ಡನ್ನೇ ಬರ್ಖಾಸ್ತು ಮಾಡಿ ಸರ್ಕಾರದ ನೇರ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಧಾಟಿಯಲ್ಲಿ ಬಿಜೆಪಿ ಮಾತನಾಡುತ್ತಾ ಬಂದಿತ್ತು. ಜನರ ನಿರೀಕ್ಷೆಯೂ ಅದೇ ಆಗಿತ್ತು. ಆದರೆ ಮೋದಿ ಸರ್ಕಾರ Waqf ಬೋರ್ಡನ್ನು ರದ್ದು ಮಾಡದೆ ದೇಶವಾಸಿಗಳ ನಿರೀಕ್ಷೆ ಹುಸಿ ಮಾಡಿದೆ. ಸ್ನೇಹಿತರೆ, ಎನ್ ಡಿ ಎ ಸರ್ಕಾರ ತಂದಿರುವ umeed ಹೆಸರಿನ ಕಾಯ್ದೆಯಲ್ಲಿರುವ ಲೋಪದೋಷಗಳನ್ನು ನಾವು ಗಮನಿಸೋಣ. ಈಗ ಕಾಯ್ದೆಯಲ್ಲಿರುವ Waqf ದಾನ ಮಾಡುವುದಕ್ಕೆ ವ್ಯಕ್ತಿಯೊಬ್ಬ ಐದು ವರ್ಷದಿಂದ ಇಸ್ಲಾಂ ಧರ್ಮ ಪಾಲಿಸುತ್ತಿರಬೇಕು ಎಂಬ ನಿಯಮವನ್ನೇ ಸೂಕ್ಷ್ಮವಾಗಿ ನೋಡಿ. ಇದು ಮತಾಂತರಕ್ಕೆ ಓಪನ್ ಆಗಿ ಅನುಮತಿ ಕೊಟ್ಟಂತೆ ಆಗಲಿಲ್ಲವೇ? ಏಕೆಂದರೆ ದಾನ ಮಾಡುವವರು ಕನಿಷ್ಠ ಐದು ವರ್ಷಗಳಿಂದ ಮುಸ್ಲಿಂ ಧರ್ಮ ಪಾಲಿಸಬೇಕು ಎಂಬ ಇದೇ ಕಾಯ್ದೆ ಅಂಶ ತಮ್ಮ Waqf ಆಸ್ತಿ ವಿಸ್ತರಣೆಗೆ ಅಡ್ಡಿಯಾಗುತ್ತಿದೆ ಎಂದು ಆ ಧರ್ಮದವರಿಗೆ ಅನಿಸಿದರೆ ಅವರು ಹೆಚ್ಚು ಹೆಚ್ಚು ಮತಾಂತರಕ್ಕೆ ಯತ್ನಿಸಬಹುದಲ್ಲ. ಹೀಗಾಗಿ ಇದು ಮತಾಂತರಕ್ಕೆ ಪರೋಕ್ಷ ಪ್ರಚೋದನೆ ಆಗಲಿಲ್ಲವೇ? ಮೂಲತಃ ಇಸ್ಲಾಂ ಧರ್ಮೀಯರಾಗಿರುವವರು ಮಾತ್ರ Waqf ದಾನ ನೀಡಬಹುದು ಎಂಬ ನಿಯಮವನ್ನು ಕಾಯ್ದೆಯಲ್ಲಿ ತರಬಹುದಿತ್ತಲ್ಲವೇ? ಈ ಪ್ರಶ್ನೆ ಜನಸಮುದಾಯದೊಳಗೆ ಜೋರಾಗಿ ಕೇಳಿಬರುತ್ತಿದೆ. ಮತ್ತೊಂದು ಅಂಶ, ಸರ್ಕಾರಕ್ಕೆ ಸೇರಿದ ಯಾವುದಾದರೂ ಆಸ್ತಿಯನ್ನು Waqf board ತನ್ನದು ಎಂದು ಕ್ಲೈಮ್ ಮಾಡಿದರೆ ಅದರ ಬಗ್ಗೆ ಪರಿಶೀಲನೆ ಮಾಡುವ ಅಧಿಕಾರ ಜಿಲ್ಲಾಧಿಕಾರಿಗೆ ನೀಡಲಾಗಿದೆ. ಜಿಲ್ಲಾಧಿಕಾರಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ ನಂತರ ಸರ್ಕಾರ ಅದಕ್ಕೆ ಸಂಬಂಧಿಸಿದ ದಾಖಲೆ ಬದಲಾವಣೆ ಮಾಡುವುದಕ್ಕೆ ಸೂಚನೆ ನೀಡುತ್ತದೆ. ಒಂದು ವೇಳೆ ಒಂದು ಧರ್ಮದ ಪರ ಇರುವ ಸರ್ಕಾರ, ಒಂದು ಧರ್ಮದ ಪರ ಇರುವ ವ್ಯಕ್ತಿ ಜಿಲ್ಲಾಧಿಕಾರಿ ಅಂತಹ ಜಾಗದಲ್ಲಿದ್ದರೆ ಗತಿಯೇನು? ಮತ ಬ್ಯಾಂಕ್ ಓಲೈಕೆಗಾಗಿ ಆ ಜಿಲ್ಲೆಯ ಸಚಿವ ಶಾಸಕರೇ ಜಿಲ್ಲಾಧಿಕಾರಿ ಮೇಲೆ ಒತ್ತಡ ಹೇರಿದಾಗ ಈ ನಿಯಮ ದುರ್ಬಳಕೆ ಆಗುವುದಿಲ್ಲವೇ? ಹೊಸ ಕಾಯ್ದೆಯ ಈ ಲೋಪವು ಪ್ರಶ್ನಾರ್ಹವಾಗಿದೆ. ಹೊಸ ಕಾಯ್ದೆ ಮತ್ತೊಂದು ಅಂಶ ಡೇಂಜರ್ ಅನಿಸುತ್ತಿದೆ. ಈಗಾಗಲೇ ಯಾವುದೇ ಜಾಗವನ್ನು Waqf ಬೈ ಯೂಸರ್ ಅಡಿಯಲ್ಲಿ ಕ್ಲೈಮ್ ಮಾಡಿದ್ದು ಅದು ಸರ್ಕಾರಕ್ಕೆ ಸೇರಿದ ಆಸ್ತಿ ಎಂದಾದರೆ ಅಥವಾ ವಿವಾದವಿದ್ದರೆ ಮಾತ್ರ ಟ್ರಿಬ್ಯುನಲ್ ಮತ್ತು ಕೋರ್ಟ್ಗೆ ಕೊಂಡೊಯ್ಯಬಹುದು. ಇಲ್ಲದಿದ್ದರೆ ಆ ಆಸ್ತಿ Waqf ನುಂಗಿಯಾಗುತ್ತದೆ. Waqf ಮಂಡಳಿಯಲ್ಲಿ ಇಬ್ಬರು ಮುಸ್ಲಿಮೇತರರು ಸದಸ್ಯರನ್ನಾಗಿ ಸೇರಿಸಬೇಕು ಎಂಬ ನಿಯಮವಿದೆಯಲ್ಲ, ಈ ನಿಯಮವನ್ನು ಗುರಿಯಾಗಿಟ್ಟುಕೊಂಡು ಈಗಾಗಲೇ ಕಾಂಗ್ರೆಸ್ ಪಕ್ಷದವರು ಹೊಸ ಬೇಡಿಕೆ ಇಡುತ್ತಿದ್ದಾರೆ. Waqf ನಲ್ಲಿ ಮುಸ್ಲಿಮೇತರರು ಇರಬಹುದು ಎಂದಾದರೆ ದೇವಾಲಯ ಆಡಳಿತ ಮಂಡಳಿಗಳಲ್ಲೂ ಹಿಂದೂಯೇತರರಿಗೆ ಅವಕಾಶ ನೀಡಿ ಎನ್ನತೊಡಗಿದ್ದಾರೆ. ಈ ಹಿನ್ನೆಲೆ ಹೊಸ ಕಾಯ್ದೆಯಲ್ಲಿರುವ ಈ ಅಂಶ ಅನವಶ್ಯಕವಾಗಿತ್ತು. ಅತ್ಯಂತ ಪ್ರಮುಖವಾಗಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಹೊಸ Waqf ಕಾಯ್ದೆಯನ್ನು ಸಮರ್ಥನೆ ಮಾಡಿಕೊಳ್ಳಲು ಬಿಜೆಪಿ ನಾಯಕರು, ಅದರಲ್ಲೂ Amit Shah ಅವರಿಂದ ಹಿಡಿದು ಸಚಿವ Kiren Rijiju ಅವರಿಗೆ, ಅನುರಾಗ್ ಠಾಕೂರ್ ಅವರಿಂದ ಹಿಡಿದು ರಾಧಾ ಮೋಹನ್ ದಾಸ್ ಅಗರ್ವಾಲ್ ವರೆಗೆ ಎಲ್ಲರೂ ಕರ್ನಾಟಕದ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಬಳಸಿಕೊಂಡರು. Waqf ಭೂಮಿಯನ್ನು ನುಂಗಿರುವ ರಾಜಕಾರಣಿಗಳು, ಅಧಿಕಾರಿಗಳ ಹೆಸರು ಪ್ರಸ್ತಾಪಿಸಿದರು.
ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಂತೂ ಮಾಜಿ ಕೇಂದ್ರ ಸಚಿವರಾದ ರೆಹಮಾನ್ ಖಾನ್, ಸಿಎಂ ಇಬ್ರಾಹಿಂ, ಜಾಫರ್ ಶರೀಫ್, ಕಮರುಲ್ ಇಸ್ಲಾಂ ಕುಟುಂಬ, ಎನ್ಎ ಹ್ಯಾರಿಸ್ ಸೇರಿದಂತೆ ಬಹುತೇಕರ ಹೆಸರನ್ನು ನೇರವಾಗಿ ಪ್ರಸ್ತಾಪಿಸಿ Waqf ಭ್ರಷ್ಟಾಚಾರದ ಭಾಗಿದಾರರು ಇವರು ಎಂದು ತಿವಿದರು. ಅನುರಾಗ್ ಠಾಕೂರ್ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆಯೇ ನೇರ ಆರೋಪ ಮಾಡಿದರು. ಒಟ್ಟಾರೆ ಅನ್ವರ್ ಮಾಣಿಪ್ಪಾಡಿ ವರದಿ ಇವರಿಗೆಲ್ಲ ಊರುಗೋಲು ರೀತಿ ಸಿಕ್ಕಿದ್ದು ಸುಳ್ಳಲ್ಲ. ಆದರೆ ಇದೇ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಬಿಜೆಪಿ ಹೇಗೆ ಕಸದ ಬುಟ್ಟಿಗೆ ಹಾಕಿತು, ಮಾಣಿಪ್ಪಾಡಿ ಅವರನ್ನು ಮೂಲೆಗುಂಪು ಮಾಡಿತು ಅನ್ನೋದನ್ನು ಎಲ್ಲರೂ ನೋಡಿದ್ದಾರೆ. ಕೊನೆಯದಾಗಿ ಕಾಯ್ದೆ ದಮ್ ಇಲ್ಲದ ಠುಸ್ಪಟಾಕಿ ಎನಿಸಲು ಇರುವ ಮತ್ತಷ್ಟು ಕಾರಣಗಳೆಂದರೆ ರಾಜಕಾರಣಿಗಳು, ಮುಸ್ಲಿಂ ಸಮುದಾಯದ ಪ್ರಭಾವಿಗಳು ನುಂಗಿರುವ ಆಸ್ತಿ ಕಕ್ಕಿಸುವ ಬಗ್ಗೆ ಇದರಲ್ಲಿ ಸ್ಪಷ್ಟ ನೀತಿ ಇಲ್ಲದಿರುವುದು ಮತ್ತು ಈಗಾಗಲೇ ವಕ್ಫ್ಗೆ ಸೇರಿರುವ ಒಂದೊಂದು ಆಸ್ತಿಯನ್ನು ಪರಿಶೀಲಿಸಿ ಆ ಆಸ್ತಿಯನ್ನು ಅಕ್ರಮವಾಗಿ ಕಬಳಿಸಿದ್ದರೆ ಅದನ್ನು ಮೂಲ ಮಾಲೀಕರಿಗೆ ಹಿಂದಿರುಗಿಸುವ ವಿಚಾರದಲ್ಲಿ ಕಾಯ್ದೆ ವಿಫಲವಾಗಿರುವುದು. ಆ ಮಟ್ಟಿಗೆ ಇದೊಂದು ಹುಲಿವೇಷದ ಕುರಿಯಂತಹ ಕಾಯ್ದೆ ಎಂದು ಜನ ಆಡಿಕೊಳ್ಳುವಂತಾಗಿದೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.